ನಾವು ದುಡಿಯೋ ಹಣ ಇತ್ತೀಚಿನ ಖರ್ಚು ವೆಚ್ಚಗಳನ್ನ ಹೋಲಿಸಿದ್ರೆ ಯಾವುದಕ್ಕೂ ಸಾಲೋದೇ ಇಲ್ಲ. ಇನ್ನು ಕೆಲಸ ಬಿಟ್ಟು ಮನೇಲಿ ಕೂತ್ರೆ ಮುಂದೇನ್ ಕತೆ ಅಂತ ಚಿಂತೆ ಮಾಡ್ತಾ ಇದ್ದೀರಾ ಅಲ್ವಾ? ಹಾಗಿದ್ರೆ ನೀವು ಭಯ ಪಡುವಂತ ಅಗತ್ಯನೇ ಇಲ್ಲ. ಯಾಕಂದ್ರೆ 60 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಾಗಿರೋರ್ಗೆ, ಅಂದ್ರೆ ಹಿರಿಯ ನಾಗರಿಕರಿಗಾಗಿ ವಿವಿಧ ಬ್ಯಾಂಕ್ನಲ್ಲಿ ಹೆಚ್ಚಿನ ಬಡ್ಡಿ ನೀಡುವಂತ FDಗಳನ್ನ ಜಾರಿಗೆ ತಂದಿದೆ. ನೀವು ದುಡಿಯೋ ಸಮಯದಲ್ಲೇ ಉಳಿತಾಯ ಮಾಡಿ ಈ ಬ್ಯಾಂಕ್ಗಳಲ್ಲಿ ಹಣವನ್ನ ಇಟ್ಟರೆ ಸುರಕ್ಷಿತ ಹೂಡಿಕೆ ಜೊತೆಗೆ ಹೆಚ್ಚಿನ ಆದಾಯ ಕೂಡ ಸಿಗುತ್ತೆ. ಯಾವ ಬ್ಯಾಂಕ್ಗಳಲ್ಲಿ ಹೆಚ್ಚಿನ ಬಡ್ಡಿ ಸಿಗುತ್ತೆ ಅಂತ ನೋಡೋದಾದ್ರೆ, ಸೂರ್ಯೋದಯ ಸಣ್ಣ ಹಣಕಾಸು ಬ್ಯಾಂಕ್. ಎಸ್, ಸೂರ್ಯೋದಯ ಸಣ್ಣ ಹಣಕಾಸು ಬ್ಯಾಂಕ್ ನಿಮ್ಗೆ ಅತಿ ಹೆಚ್ಚು ಲಾಭವನ್ನ ಕೂಡ ನೀಡುತ್ತೆ. ಸೂರ್ಯೋದಯ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಹಿರಿಯ ನಾಗರಿಕರಿಗೆ 3 ವರ್ಷಗಳ FDಗಳ ಮೇಲೆ 8.80%ರಷ್ಟು ಬಡ್ಡಿಯನ್ನ ಕೂಡ ನೀಡ್ತಾ ಇರೋದಲ್ಲದೆ ಕೆಲವೇ ಬ್ಯಾಂಕ್ಗಳಲ್ಲಿ ಇದು ಕೂಡ ಒಂದಾಗಿರುವಂಥದ್ದು. ಈ ರೀತಿಯ ಒಂದು ಸೌಲಭ್ಯ ಸಿಗ್ತಾ ಇರೋದು. ಇನ್ನು ಉತ್ಕರ್ಷ್ ಸಣ್ಣ ಹಣಕಾಸು ಬ್ಯಾಂಕ್, ಇದು ಕೂಡ ದೊಡ್ಡ ಪ್ರಯೋಜನಗಳನ್ನ ಕೂಡ ನೀಡ್ತಾ ಇದೆ. ನೀವು ಉತ್ತರ ಭಾರತದಲ್ಲಿ ವಾಸ ಮಾಡೋರಾಗಿದ್ರೆ ಈ ಬ್ಯಾಂಕ್ ಉತ್ತಮ ಆಯ್ಕೆಯಾಗಿದೆ. ಈ ಬ್ಯಾಂಕ್ 3 ವರ್ಷಗಳ ಅವಧಿಗೆ 8.75%ರ ದರದಲ್ಲಿ ಬಡ್ಡಿಯನ್ನ ನೀಡ್ತಾ ಇದೆ. ಇದು ಹಿರಿಯ ನಾಗರಿಕರಿಗೆ ಸ್ಥಿರ ಮತ್ತು ಸುರಕ್ಷಿತ ಹೂಡಿಕೆಯ ಆಯ್ಕೆಯಾಗಿದೆ. ಇದೇ ರೀತಿ ಇತರ ಬೇರೆ ಬೇರೆಯ ಸಣ್ಣ ಹಣಕಾಸು ಬ್ಯಾಂಕ್ಗಳು ಕೂಡ ಹಿರಿಯ ನಾಗರಿಕರಿಗೆ ಆದ್ಯತೆಯ FD ದರಗಳನ್ನ ನೀಡ್ತಾ ಇವೆ. ಆದ್ರೆ ನೀವು ಸಂಪರ್ಕಿಸೋದಕ್ಕೂ ಮುನ್ನ ಬ್ಯಾಂಕ್ನ ಕ್ರೆಡಿಟ್ ರೇಟಿಂಗ್ ಏನು ಅಂತ ನೋಡಿಕೊಂಡು ಮುಂದುವರಿಯೋದು ಒಳಿತಾಗಿದೆ.